ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘ ನಿಯಮಿತ ಅಧ್ಯಕ್ಷ ಅವಿರೋಧ ಆಯ್ಕೆ. ದೇವನಹಳ್ಳಿ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಆರದೇಶಹಳ್ಳಿಯಲ್ಲಿರುವ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತ ಅಧ್ಯಕ್ಷರಾಗಿ ಚೇತನ್ ಕುಮಾರ್ ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಹನ್ನೆರಡು ಜನ ಸದಸ್ಯರಿದ್ದು ಎಲ್ಲ ಸದಸ್ಯರ ಒಮ್ಮತ ಅಭ್ಯರ್ಥಿಯಾಗಿ ಜೆಡಿಎಸ್ ಪಕ್ಷದ ಚೇತನ್ ಕುಮಾರ್ ಅವರನ್ನ ವಿರೋಧವಾಗಿ ಆಯ್ಕೆ ಮಾಡಿದರು. ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘ ನಿಯಮಿತಕ್ಕೆ ಇಂದು ಅಧ್ಯಕ್ಷ ಚುನಾವಣೆ ನಡೆಯಿತು. ಈ ಸಂದರ್ಭದಲ್ಲಿ ರತ್ನಪ್ಪ, ಮಾಜಿ ಅಧ್ಯಕ್ಷರು ಆರದೇಶನಹಳ್ಳಿ ಪಟ್ಟಾಭಿರಾಮ ಜಾಲಿಗೆ, ಆರದೇಶನಹಳ್ಳಿ ಕೆಂಪರಾಜ, ಎನ್ ಆನಂದ್ ಮತ್ತು ದೊಡ್ಡಗೌಡರು, ತಾಲೂಕು ಫೋರ್ ಕಮಿಟಿ ಜೆಡಿಎಸ್ ಸದಸ್ಯರು ಉಪಸ್ಥಿತರಿದ್ದರು.
ಸ್ವಾವಲಂಬಿಯಾಗಿ ಬದುಕಬೇಕು ಅಂದಾಗ ಎಲ್ಲ ಒಂದು ಕಡೆ ನ್ಯಾಷನಲೈಸ್ ಬ್ಯಾಂಕ್ಸ್ ಎಲ್ಲ ಅವ್ರಿಗೆ ಸಹಕಾರ ಕೊಡಲ್ಲ. ಯಾಕಂತಂದರೆ ಸಿಬಿಲ್ಲು, ಅವರ I T R, ಇನ್ನೊಂದು ಮತ್ತೊಂದು ಎಲ್ಲ ಕೇಳ್ತಾರೆ. ಆದರೆ ಈ ಸಣ್ಣ ಪುಟ್ಟ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಮೂರು ಲಕ್ಷ ಇದೆಲ್ಲ ಬರಬೇಕು ಅಂತಂದರೆ ಇವರೆಲ್ಲ ಹೋಗಿ ನ್ಯಾಷನಲ್ ಬ್ಯಾಂಕ್ಗೆ ಎಲ್ಲ ಡಾಕ್ಯುಮೆಂಟ್ಸ್ ಕೊಟ್ಟು ತಿರುಗಾಡೋಕ್ಕಾಗಲ್ಲ. ಅಂತ ಒಂದು ಸಮಸ್ಯೆಗಳನ್ನು ನಿವಾರಣೆ ಮಾಡೋದಕ್ಕೆ ಈ ನಮ್ಮ ಸಹಕಾರಿ ಬ್ಯಾಂಕ್ಗಳು ಯಾವತ್ತೂ ಸಹಕಾರಿಯಾಗಿ ನಿಲ್ತವೆ. ಅದಕ್ಕೋಸ್ಕರ ರೈತರಿಗೆ ಸ್ವಾವಲಂಬಿ ಜೀವನ ಕಟ್ಟಿಕೊಡೋದಕ್ಕೆ ತುಂಬ ಅನುಕೂಲವಾಗಿರುತ್ತೆ. ಅಂಥ ಒಂದು ಸಹಕಾರಿ ಸಂಸ್ಥೆಗೆ ಇವತ್ತು ಅಧ್ಯಕ್ಷನಾಗಿರೋದಕ್ಕೆ ನನಗೆ ಒಂದು ಹೆಮ್ಮೆ ಇದೆ. ಇದ್ರ ಮಧ್ಯೆ ಈಗೇನು ಇವತ್ತುವರೆಗೂ ಇದೇನು ನಿನ್ನೆ ಮೊನ್ನೆಯಿಂದ ಸಂಸ್ಥೆ, ಮೊನ್ನೆ ಮೊನ್ನೆ ಮೂವತ್ತಾರು ವರ್ಷದ ಸಂಸ್ಥೆ. ಹೀಗಾಗಿ ತುಂಬ ಜನ ಬಂದಿದ್ದಾರೆ, ಕೆಲಸ ಮಾಡಿದ್ದಾರೆ. ಈ ಸಂಸ್ಥೆಗೆ ಏನು ಅನುಕೂಲಕರವಾಗಿ ಎಷ್ಟು ಕೆಲಸ ಮಾಡಬಹುದು, ಹಗಲು ರಾತ್ರಿ ಶ್ರಮವಹಿಸಿ ಏನು ಇವತ್ತು ಸಂಸ್ಥೆ ಬೆಳೆದಿದೆ, ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಸುವಂಥ ಕಾರ್ಯನ ನಾನು ನನ್ನ ಕೈಲಾದ ಮಟ್ಟಿಗೆ ಮಾಡ್ತೀನಿ ಅಂತ ಹೇಳಿ ನಿಮ್ಮಲ್ಲಿ ಹೇಳ್ತೀನಿ. ಹಾಗೆ ಈ ಸುತ್ತಮುತ್ತಲಿನ ಪ್ರಾಂತ್ಯದಲ್ಲಿ ಏನು ಮೇಜರ್ ಕ್ರಾಪ್ಸ್ ಬೆಳೀತಾ ಇದ್ದಾರಲ್ಲ, ಅದಕ್ಕೆ ಏನೇನು ಫರ್ಟಿಲೈಸರ್ಸ್ ಇನ್ನೊಂದು ಮತ್ತೊಂದು ಆಲ್ರೆಡಿ ಇಲ್ಲೆಲ್ಲ ಕೊಡ್ತಾ ಇದ್ದಾರೆ. ಇದನ್ನು ಇನ್ನೂ ದೊಡ್ಡ ಮಟ್ಟಕ್ಕೆ ತಲುಪಿಸುವಂಥ ವ್ಯವಸ್ಥೆಗಳು ಮಾಡೋವಂಥದ್ದು, ನಮ್ಮ ಬ್ಯಾಂಕಿನ ಆರ್ಥಿಕ ಸ್ವಾವಲಂಬಿಯಾಗಿ ಮಾಡೋದಕ್ಕೆ ಇನ್ನೂ ಏನಾದರೂ ರೂಪುರೇಷ ಕಾರ್ಯಕ್ರಮಗಳನ್ನ ರೂಪುರೇಷೆಗಳನ್ನ ರೂಪಿಸೋದು, ಇಂಥ ಕಾರ್ಯಗಳು ಮುಂದಿನ ದಿನದಲ್ಲಿ ಆಗುತ್ತೆ. ಏನು ನಾವು ಇವಾಗ.
ಜೆ ಡಿ ಎಸ್ ಅಭ್ಯರ್ಥಿಯಾಗಿ ಅಧ್ಯಕ್ಷನಾಗಿ ಮಾಡಿದ್ದೀವಿ. ಈಗ ಇಲ್ಲಿ ತಿರ್ಗಾ ಇದು ಉದ್ಯಮಿಯಾಗಿ ಒಳ್ಳೆ ಇದು ರೈತರಿಗೆ ಒಳ್ಳೆ ಸೌಲಭ್ಯ ಕೊಡಬೇಕು ಅಂದ್ಬಿಟ್ಟು ನಾವು ಅವಿರೋಧಾಗಿ ಅಧ್ಯಕ್ಷರನ್ನ ನಾವು ಮಾಡಿದ್ದೀವಿ.
ಸರ್, ತಾವೇನು ಸೊಸೈಟಿಯಲ್ಲಿ?
ಮೇಡಮ್? ಇಲ್ಲ ಮೇಡಮ್, ನಾವು ರೈತರು ಮೇಡಮ್.
Okay sir.